ಸರ್, ಅನವಶ್ಯಕವಾಗಿ ಕಾಲ ವಿಳಂಬ ಮಾಡೋ ಬೇಡ, ಆದಷ್ಟು ಬೇಗ ಆರೋಪಿಗಳಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ, ಅಂದರೆ ಈಗಾಗಲೇ ನನ್ನ ಬಳಿ ಏನು ಸಾಕ್ಷ್ಯಗಳಿದೆ ಆ ಸಾಕ್ಷ್ಯಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿ ಸೊ ಸೂಕ್ತ ರೀತಿಯಲ್ಲಿ ವಾದವನ್ನು ಮಂಡನೆಯನ್ನು ಮಾಡಿದ್ರೆ ಆರೋಪಿಗೆ ಶಿಕ್ಷೆ ಆಗುವ ಎಲ್ಲ ಸಾಧ್ಯತೆ ಇದೆ ಅನ್ನೋದು ಸೊ ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತೇಳಿದ್ರೆ ಹದಿನೈದು ವರ್ಷಗಳ ನನ್ನ ಕಾನೂನು ಹೋರಾಟದಲ್ಲಿ ಸಾಕಷ್ಟು ಅನುಭವಗಳನ್ನು ಪಡೆದಿದ್ದೀನಿ. ಆ ಒಂದು ಅನುಭವ ಮತ್ತು ದಾಖಲಾತಿ ಆಧಾರದ ಮೇಲೆ ಈ ಒಂದು ನಿರ್ಧಾರಕ್ಕೆ ಬಂದಿರೋವಂಥದ್ದು. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಸಿ ಬಿ ಐಗೆ ಕೊಡಬೇಕು ಅಂತ ಅರ್ಜಿ ಸಲ್ಲಿಸಿ ನಾಲ್ಕು ತಿಂಗಳಿಗಿಂತ ಹೆಚ್ಚಿನ ಸಮಯ ಆಗಿದೆ. ಸೊ ಅದೇ ರೀತಿ ಮತ್ತೊಂದು ಸಿ ಬಿ ಐಗೆ ಕೊಡಿ ಅಂತೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರೆ ಅಲ್ಲೊಂದಷ್ಟು ತಿಂಗಳುಗಳ ಕಾಲಕ್ಕೆ ವ್ಯರ್ಥ ಆಗ್ಬೋದು ಅದ ಅಂತೇಳಿ ಅನ್ನೋ ಹಿನ್ನೆಲೆಯಲ್ಲಿ ಅಷ್ಟರೊಳಗೆ ನಾನು ಆರೋಪನ ಸಾಬೀತುಪಡಿಸುವಂಥ ಸಾಧ್ಯತೆ ಇರೋದ್ರಿಂದ ಸೊ ಲೋಕಾಯುಕ್ತದಲ್ಲಿ ಏನು ವರದಿ ಸಲ್ಲಿಸ್ತಾರೆ ಆ ಒಂದು ವರದಿಯನ್ನು ಇಟ್ಕೊಂಡು ಮತ್ತು ಅವರು ನೀಡ್ತಕ್ಕಂಥ ದಾಖಲಾತಿಗಳ ಜೊತೆಗೆ ನನ್ನ ಬಳಿ ಇರತಕ್ಕಂಥ ದಾಖಲಾತಿಗಳನ್ನು ಕೊಟ್ಟರೆ ಸೊ ಏನು ತಪ್ಪಿತಸ್ಥರಿದ್ರೆ ಅವ್ರಿಗೆ ಶಿಕ್ಷೆ ಆಗೋಂಥ ಎಲ್ಲ ಸಾಧ್ಯತೆ ಇರೋದ್ರಿಂದ ಇಲ್ಲಿ ತನಿಖಾ ಸಂಸ್ಥೆ ಯಾವ ತನಿಖಾ ಸಂಸ್ಥೆಯಿಂದ ತನಿಖೆ ನಡೆಸೋದು ಮುಖ್ಯ ಅಲ್ಲ, ಆರೋಪಿಗಳಿಗೆ ಆದಷ್ಟು ಬೇಗ ಶಿಕ್ಷೆ ಕೊಡಿಸೋದು ಮುಖ್ಯ. ಆ ಹಿನ್ನೆಲೆಯಲ್ಲಿ ನನ್ನ ಹೋರಾಟದ ಸ್ವರೂಪವನ್ನು ಬದಲಾವಣೆ ಮಾಡ್ಕೊಂಡಿದ್ದೀನಿ ಹೊರತು ನಾನು ಹೋರಾಟದಿಂದ ಹಿಂದೆ ಸರಿಯಾದಂತಾಗಲಿ ಮತ್ತೊಂದಾಗಲಿ ಏನಲ್ಲ. ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳದೆ ಈ ಥರ ಸಾಕಷ್ಟು ತಪ್ಪು ಅಭಿಪ್ರಾಯಗಳು ಮೂಡಿ ಬಂದಿದೆ ಅನ್ನೋದು ನನಗೆ ಗೊತ್ತಾಗಿದೆ. ಆದರೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ನಾನು ಏನು ಗುರಿ ಇಟ್ಕೊಂಡಿದ್ದೀನಿ ಆ ಗುರಿನ ಸಾಧಿಸ್ತೀನಿ ಅನ್ನೋದನ್ನು ಇಡೀ ರಾಜ್ಯದ ಜನತೆಗೆ ನಾನು ತೋರಿಸ್ತೀನಿ.
ಸರ್, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ತಾವೇ ವಾದ ಮಂಡನೆ ಮಾಡ್ತೀರಾ? ಹೇಗೆ ಹೇಗೆ ನಡೆಯುತ್ತೆ ಅಂತ ಮುಂದಿನ ಹೋರಾಟ?
ಸರ್, ಅದೇ ಈಗ ಲೋಕಾಯುಕ್ತ ಅಧಿಕಾರಿಗಳು ನಮ್ಮ ವ್ಯತಿ ವ್ಯತಿರಿಕ್ತವಾಗಿ ವರದಿಯನ್ನು ಸಲ್ಲಿಸಿದ್ರೆ ಆ ಸಂದರ್ಭದಲ್ಲಿ ನಾನೇ ಖುದ್ದಾಗಿ ಒಂದು ದಾಖಲೆಯನ್ನು ಕೊಡುವಂಥದ್ದಾಗಲಿ ಅಥವಾ ವಾದ ಮಂಡನೆ ಮಾಡುವಂಥದ್ದಾಗಲಿ ಮಾಡಿ, ಅಂದರೆ ಪಾರ್ಟಿ ಇನ್ ಪರ್ಸನ್ ಅಂದರೆ ನನ್ನ ಪ್ರಕರಣ ನಾನೇ ಸ್ವತಃ ನಡೆಸಿ ಆ ಆರೋಪಿ ಶಿಕ್ಷೆ ಕೊಡಿಸೋ ಮೂಲಕ ಸೊ ಜನರಿಗೊಂದು ಸ ಅಂದರೆ ಸಮಾಜಕ್ಕೊಂದು ಸಂದೇಶವನ್ನು ಕೊಡಬೇಕು ಅಂತ ನನ್ನ ಒಂದು ಅಭಿಲಾಷೆ ಅಭಿಲಾಷೆ ಯಾಕೆ ಅಂತ ಹೇಳಿದ್ರೆ, ಅದನ್ನ ಕಾನೂನಿನ ಜ್ಞಾನವನ್ನು ಹೊಂದಿದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಅಪರಾಧ ಕೃತ್ಯ ಎಸಗಿದ ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೂಡ ಅವ್ರಿಗೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದನ್ನ ಸಾಬೀತುಪಡಿಸ್ಬೇಕು ಅನ್ನೋ ಕಾರಣದಿಂದ ಸೊ ನನ್ನನ್ನು ನಾನೇ ಪ್ರತಿನಿಧಿಸಿಕೊಂಡು ಸೊ ನಾನೇ ನ್ಯಾಯಾಲಯದಲ್ಲಿ ದಾಖಲನ್ನು ಕೊಡುವಂಥದ್ದು, ವಾದ ಮಂಡನೆ ಮಾಡುವಂಥದ್ದು ಮುಂತಾದ ಕೆಲಸಗಳನ್ನು ಮಾಡುವುದರ ಮೂಲಕ ಆರೋಪಿತರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ನಾನು ನಿರ್ಧಾರ ಮಾಡಿದೆ.
ಸರ್, ಈಗ ಆಲ್ರೆಡಿ ಹೇಳಿದ್ರಿ ತಾವು ಲೋಕಾಯುಕ್ತ ತನಿಖೆ ಮೇಲೆ ನಂಬಿಕೆ ಇಲ್ಲ, ಆ ವರದಿ ನಿಜ ಆಗಿರುತ್ತಾ ಅಥವಾ ಆರೋಪ ಶಿಕ್ಷೆ ಆಗುತ್ತಾ ಅನ್ನೋದು?
ಅದೇ ಸರ್, ಅವ್ರು ಏನು ವರದಿ ಸಲ್ಲಿಸ್ತಾರೆ ಅದ್ರ ಮೇಲೆ ನಾವು ನಿರ್ಧಾರ ಮಾಡಬೇಕಾಗತ್ತೆ. ಸೊ ವರದಿ ಸಲ್ಲಿಸಿದ ನಂತರ ಅವ್ರು ಯಾವ ರೀತಿ ವರದಿ ಸಲ್ಲಿಸಿದ್ದಾರೆ, ಅದರ ಏನೇನು ಅಂಶಗಳನ್ನು ಅವರು ಪತ್ತೆ ಹಚ್ಚಿದ್ದಾರೆ, ಸೊ ಯಾವ್ಯಾವ ಅಂಶಗಳನ್ನ ಕೈ ಬಿಟ್ಟಿದ್ದಾರೆ, ಇವೆಲ್ಲವನ್ನು ಪರಿಗಣಿಸಿ ಮುಂದಿನ ಕಾನೂನು ಹೋರಾಟನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ.
ಸರ್, ಇಡೀ ರಾಜ್ಯವೇ ತಿರುಗಿ ನೋಡುವಂಥ ಪ್ರಕರಣ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಲ್ಲ ಅಂತಂದ್ರೆ ಇಲ್ಲೇ ಇತ್ಯರ್ಥ ಆಗುತ್ತಾ ಅಂತ?
ಖಂಡಿತವಾಗ್ಲೂ ಆಗುತ್ತೆ ಸರ್. ಯಾಕಂತಂದರೆ ನಾನು ಈಗಾಗಲೇ ಏನು ನನ್ನ ಕಾನೂನು ಹೋರಾಟಗಳು ಮಾಡ್ಕೊಂಬಂದಿದ್ದೀನಿ, ಹಲವಾರು ಹೋರಾಟಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಸುಳ್ಳು ಅಂತಿಮ ಬಿ ಅಂತಿಮವನ್ನು ಸಲ್ಲಿಸಿದಂಥ ಪ್ರಕರಣಗಳಲ್ಲಿ ನಾ ಆರೋಪನ ಸಾಬೀತುಪಡಿಸಿ ಆರೋಪಿಗೆ ಶಿಕ್ಷೆ ಕೊಡಿಸುವಂಥ ಕೆಲಸಗಳನ್ನು ಮಾಡಿದ್ವಿ. ಈ ಎಲ್ಲ ಅನುಭವಗಳು ಇಟ್ಕೊಂಡೇ ಈ ತೀರ್ಮಾನಕ್ಕೆ ಬಂದಿದೆ ಹೊರತು ಸುಖ ಸುಮ್ಮನೆ ಬೇರೆ ಯಾವುದೋ ಕಾರಣದಿಂದ ಈ ನಿರ್ಧಾರ ಕೈಗೊಂಡಿರೋಂಥದ್ದಲ್ಲ. ಸೊ ಮುಂದಿನ ದಿನಗಳಲ್ಲಿ ಇದೆಲ್ಲ ಸತ್ಯ ರಾಜ್ಯ ಜನತೆಗೆ ಗೊತ್ತಾಗುತ್ತೆ.
ಸಿ ಎಂ ಪ್ರಕರಣದಿಂದ ಸ್ನೇಹಮಯಿ ಕೃಷ್ಣ ಅವರು ಹೊರಗಡೆ ಉಳಿದ್ರ ಅಥವಾ ಅಂತ, ಯಾಕೆ ಅಂತಂದ್ರೆ ನಿರಂತರವಾಗಿ ಹೋರಾಟ ಮಾಡ್ತಿದ್ದವರು ಕೇಸು ಹಾಕಲ್ಲ ಅಂತಂದಾಗ ಕೆಲವರಷ್ಟೇ ಸಹಜವಾಗಿ ಮೂಡೋ ಬರೋ ಪ್ರಶ್ನೆ ಸರ್.
ಸರ್, ಕೇಸ್ ಹಾಕಲ್ಲ ಅಂತಲ್ಲ ಸರ್, ಮೇಲ್ಮನವಿ ಸಲ್ಲಿಸಲ್ಲ ಅಂತ ಹೇಳಿದ್ರೆ ಸಿ ಬಿ ಐ ಕೊಡ್ಸೋ ಅವಶ್ಯಕತೆ ಇಲ್ಲ. ಸೊ ನಮ್ಮ ಹತ್ರ ಇರೋ ದಾಖಲಾತಿಗಳ ಮೇಲೆ ಅವ್ರಿಗೆ ಆದಷ್ಟು ಬೇಗ ಶಿಕ್ಷೆ ಕೊಡ್ಸೋಣ ಅಂತ ಅಷ್ಟೇ ತೀರ್ಮಾನ. ಅಂದರೆ ಈಗಾಗಲೇ ಹೇಳ್ದಂಗೆ ನಾನು ಹೋರಾಟ ಸ್ವರೂಪನ ಬದಲಾವಣೆ ಮಾಡ್ಕೊಂಡಿದ್ದೀನಿ. ನೋಡಿ, ಯುದ್ಧ ರಂಗದಲ್ಲಿ ಒಬ್ಬ ಯೋಧ ಶಸ್ತ್ರನ ಕೆಳ ಪಕ್ಕಕ್ಕಿಟ್ಟಂದ ತಕ್ಷಣ ಅವನು ತಪ್ಪು ಸೋಲು ಒಪ್ಕೊಂಡ ಅಂತಲ್ಲ, ಆ ಶಸ್ತ್ರನ ಪಕ್ಕಕ್ಕಿಟ್ಟು ಬೇರೆ ಶಸ್ತ್ರವನ್ನು ತಗೊಂಡು ಹೋರಾಟ ಮುಂದುವರ್ಸೋದಕ್ಕೆ ತಾತ್ಕಾಲಿಕವಾಗಿ ಆ ಒಂದು ಕೆಲಸನ ಮಾಡಿರ್ತಾರೆ. ಹಾಗಂದ ತಕ್ಷಣ ಅವನು ಯುದ್ಧ ರಂಗದಿಂದ ಓಡ್ ಬಂದ ಅಂತಲ್ಲ. ಮುಂದಿನ ದಿನಗಳಲ್ಲಿ ಸಹ ಗೊತ್ತಾಗುತ್ತಲ್ಲ, ಇನ್ನು ಕೆಲವೇ ಕೆಲವು ತಿಂಗಳಲ್ಲಿ ಸ್ನೇಹಮಯಿ ಕೃಷ್ಣ ಏನು, ಆತ ಯಾವ ಕಾರಣಕ್ಕೆ ಈ ನಿರ್ಧಾರ ತಗೊಂಡ, ಏನು ಅನ್ನೋದು ಎಲ್ಲ ಸತ್ಯ ಇಡೀ ರಾಜ್ಯದ ಜನತೆಗೆ ಅಲ್ಲ, ಇಡೀ ದೇಶದ ಜನತೆಗೆ ಗೊತ್ತಾಗುತ್ತೆ.
ಸರ್, ಇಡಿ ತನಿಖೆ ಎಲ್ಲಿವರೆಗೂ ಬಂದಿದೆ?
ಸರ್, ಇಡೀ ತನಿಖೆ ನಡೀತಾ ಇದೆ. ಏನು ಪಾರ್ವತಿ ಶ್ರೀಮತಿ ಪಾರ್ವತಿ ಮತ್ತು ಭೈರತಿ ಸುರೇಶಿಗೆ ಒಂದು ನೋಟಿಸನ್ನು ಕೊಟ್ಟಿದ್ರು, ಆ ವಿಚಾರ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಬಾಕಿ ವಿಚಾರಣೆ ನಡೀತಾ ಇದೆ. ಮತ್ತು ಇ ಡಿಯವರು ಬೇರೆ ತನಿಖೆಗಳು ನಡೆಸ್ತಾ ಅಂತ ಮಾಹಿತಿ ಇದೆ.
ನಿಮ್ಮನ್ನೇನಾದ್ರೂ ವಿಚಾರಣೆ ಕರೆದಿದ್ರ ಸರ್?
ಇಲ್ಲ ಸರ್, ಮತ್ತೆ ಕರೆದಿಲ್ಲ ಅವರು. ಮೊದಲು ಮೊದಲನೇ ಬಾರಿಗೆ ಏನು ಕರೆದು ಅಷ್ಟು ಬಿಟ್ಟರೆ ಮತ್ತೆ ಕರೆದಿಲ್ಲ. ಅದ್ರ ಮಧ್ಯದಲ್ಲಿ ನಾನೇ ಕೆಲವು ಮಾಹಿತಿ ದಾಖಲೆಗಳನ್ನು ನಾನು ಜಾರಿ ನಿರ್ದೇಶನದ ತನಿಖಾಧಿಕಾರಿಗೆ ಕೊಟ್ಟಿದ್ದೀನಿ.